ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ನಾರಾಯಣ ಶಾಸ್ತ್ರಿಗೆ ಯಾವುದೇ ಹೆಣ್ಮಗಳನ್ನು ಕೂಡ ಅನುಭವಿಸುವಂತಹ ಒಂದು ಪ್ರಾಪ್ತಿ ಇರೋದಿಲ್ಲ. ಏಕೆಂದರೆ ಅವನಿಗೆ ಕಾಳಿಕಾ ಮಾತೆಯ ಒಂದು ಸಿದ್ಧಿ ಆಗಿರೋದ್ರಿಂದ ಎಲ್ಲ ಹೆಣ್ಮಕ್ಳನ್ನು ತಾಯಿ ಥರ ಅಥವಾ ಅಕ್ಕ ತಂಗಿಯರ ಥರ ಕಾಣಬೇಕು ಅನ್ನೋದು ಒಂದು ಆದೇಶನೂ ಆಗಿರುತ್ತೆ. ಇದನ್ನೆಲ್ಲ ಅವನು ನೆನೆಸ್ಕೊಳ್ತಾನೆ. ಆದರೆ ಸೀತಾರಾಮಯ್ಯನ ಒಂದು ಸಖ್ಯ ಇರೋದ್ರಿಂದ ಅವನಿಗೆ ವಿಪರೀತ ಹೆಣ್ಮಕ್ಳ ಒಂದು ಬಯಕೆ ಇರುತ್ತೆ. ಇದನ್ನು ನೋಡಿ ಶಾಸ್ತ್ರಿ ಕೂಡ ಅನ್ಕೊಳ್ತಾನೆ, ಅವನಿಗೆ ಇರೋ ಭಾಗ್ಯ ನನಗಿಲ್ವಲ್ಲ ಅಂತ ಅನ್ಕೊಳ್ತಾನೆ. ಶಾಸ್ತ್ರಿಗಳು ತಮ್ಮ ಕೆಲಸವನ್ನೆಲ್ಲ ತೀರಿಸ್ಕೊಂಡು ಹಿಂದಿನ ದಿನ ಹೇಳಿದ ಹಾಗೇನೆ ಆ ಮೂಗನ ಪಾಳ್ಯದ ರೈತರ ಮನೆಗೂ ಹೋಗಿ ಅವನ ಮಗನಿಗೆ ಮದ್ದಿ ಇಡು ಇಳಿಸಿ ಆಗ್ತಾನೆ ಅರವಂಟಿಕೆಗೆ ಬಂದು ಕೂತ್ಕೊಂತಾನೆ. ಅಷ್ಟರಲ್ಲಿ ಸ್ವಾಮಿ ಸ್ವಾಮಿ ಅಂತ ಯಾರೋ ಕೂಗ್ತಾ ಓಡ್ ಬರ್ತಾರೆ. ಮತ್ತಿನ್ನೇನು ಬಂತಪ್ಪ, ಇನ್ನು ಊಟ ಆಗಿಲ್ಲ ಅಂತ ಹಸಿದ ಹೊಟ್ಟೆಯನ್ನ ಸವರ್ಕೊಳ್ತಾನೆ ಶಾಸ್ತ್ರಿ. ಆಗ ಅಲ್ಲಿಗೆ ಬಂದಿದ್ದವನು ಮಜ್ಜಿಗೆ ಹಳ್ಳಿಯ ಗೌಡ. ಏನಪ್ಪ ಏನು ಸಮಾಚಾರ ಅಂತ ಕೇಳಿದಾಗ, ಬುದ್ಧಿ ನಿಮ್ಮ ಪಾದಕ್ಕೆ ಬಿದ್ದೆ, ತಗೊಳ್ಳಿ ಇನ್ನೊಂದು ನೂರು ರೂಪಾಯಿ ಅಂದ್ಬಿಟ್ಟು ಅವ್ರ ಕಾಲ ಹತ್ರ ಒಂದು ನೂರು ರೂಪಾಯಿ ನೋಟನ್ನು ಇಡ್ತಾನೆ. ಶಾಸ್ತ್ರಿಗೂ ಅರೆಕ್ಷಣ ದಿಗ್ಭ್ರಮೆ ಆಗುತ್ತೆ. ಏನಪ್ಪ ಅಂತ ಕೇಳಿದಾಗ, ನನ್ನ ಸೊಸೆ ಬೆಳಗ್ಗೆನೆ ಮುಟ್ಟಾದ್ಲು, ಹೈದ ಕೂಡ ಹುಣಸೆ ಮರದ ಮೇಲಿಂದ ಇಳಿದು ಬಂದು ಬಂದಿದ್ದಾನೆ, ಮನೆ ಒಳಗೆ ಬಂದ, ನಗ್ತಾ ನಗ್ತಾ ಎಲ್ಲರ ಜೊತೆಗೂ ಚೆನ್ನಾಗಿ ಮಾತಾಡ್ಕೊಂಡಿದ್ದಾನೆ ಅಂತ ಹೇಳಿದಾಗ ಅವನ ಮಾತನ್ನು ಕೇಳಿ ಶಾಸ್ತ್ರಿಗಳಿಗೆ ನಗು ಬರುತ್ತೆ, ನಗ್ತಾರೆ. ನಿನ್ನ ಎರಡನೇ ಮಗ ಏನನ್ನಪ್ಪ ಅಂತ ಕೇಳಿದಾಗ, ನಿನ್ನೆ ಅಷ್ಟೊಂದು ಮಾತಾಡಿದ್ದಕ್ಕೆ ಅವನಿಗೂ ನಾಚಿಕೆ ಆಗ್ಬಿಟ್ಟಿದೆ ಬುದ್ಧಿ ಅಂತ ಹೇಳಿದಾಗ, ಅಂತೂ ನಂಬದ್ನಲ್ಲ ಬಿಡು ಅಂತಾಗ, ನಂಬದ ಬುದ್ಧಿ, ಅಲ್ಲಿಂದಲೇ ನಿಮಗೆ ಅಡ್ಡ ಬಿದ್ದಿದ್ದಾನೆ ಅಂತ ಹೇಳಿದಾಗ, ಸರಿಯಪ್ಪ ಒಳ್ಳೇದಾಯ್ತು ಅಂದ್ಬಿಟ್ಟು ಶಾಸ್ತ್ರಿ ಅವನನ್ನು ಬೀಳ್ಕೊಳ್ತಾನೆ. ಇನ್ನು ಈ ಕಡೆ ಕಾಳಮ್ಮ ಬಾಳೆ ಎಲೆಯನ್ನು ಹಾಕ್ತಾಳೆ. ಅದರಿಂದ ಶಾಸ್ತ್ರಿಗೆ ಮತ್ತೆ ಅಸಮಾಧಾನ ಆಗತ್ತೆ. ಒಂದಿನ ಅಡಿಕೆ ಪಟ್ಟೆ, ಇನ್ನೊಂದಿನ ಬಾಳೆ ಎಲೆ, ಒಂದಿನ ಆಲ್ದೆಲೆ, ಮತ್ತೊಂದಿನ ಮುತ್ತುಗದೆಲೆ, ಕೊನೆಗೆ ಒಮ್ಮೊಮ್ಮೆ ಮನೆಯಲ್ಲಿ ಎಲೆನೇ ಇಲ್ಲದೆ ಇರೋ ದಿವಸ ಊಟದ ಸಮಯಕ್ಕೆ ಎಲೆಗೋಸ್ಕರ ಪರದಾಟ ಮಾಡಬೇಕು. ಅದರಲ್ಲೂ ವಿಶೇಷವಾದ ಅಡುಗೆ ಮಾಡಿದ ದಿವಸ ಎಲೆಯಲ್ಲಿ ಊಟ ಮಾಡಬೇಕು ಅಂದರೆ ಅವ್ರಿಗೆ ಇನ್ನೂ ಬೇಜಾರಾಗ್ತಾ ಇರುತ್ತೆ. ವಿಶೇಷ ಅಡುಗೆ ಅಂದರೆ ಹೋಳಿಗೆ, ಪಾಯಸ, ಲಾಡು, ಚಿರೋಟಿ ಮೊದಲಾದ ಸಿಹಿ ಪದಾರ್ಥಗಳ ಅಡುಗೆ ಅಲ್ಲ. ಈ ಪದಾರ್ಥಗಳ್ಯಾವುವು ಶಾಸ್ತ್ರಿಗಳಿಗೆ ಅಷ್ಟು ಪ್ರಿಯವಾಗಿರೋದಿಲ್ಲ. ಅವನ್ನೆಲ್ಲ ತಿಂದರೆ ಏನು ಬಲ ಬರುತ್ತೆ ಮೈಗೆ ಅನ್ನೋದು ಶಾಸ್ತ್ರಿಗಳ ಉದಾಸೀನದ ವಾದ ಆಗಿರುತ್ತೆ. ಪ್ರತಿದಿನ ಅನ್ನ ತಿನ್ನೋದನ್ನು ಕೂಡ ಅವ್ರು ಇಷ್ಟಪಡ್ತಾ ಇರೋದಿಲ್ಲ. ವಾರಕ್ಕೆ ಎರಡು ದಿನ ಅನ್ನ, ಎರಡು ದಿನ ಗೋಧಿ ರೊಟ್ಟಿ, ಉಳಿದ ಮೂರು ದಿನ ಅವ್ರಿಗೆ ಪ್ರಿಯವಾದ ವಿಶೇಷ ಅಡುಗೆ ಆಗಬೇಕು. ವಿಶೇಷವಾದ ಅಡುಗೆ ಅಂತ ಶಾಸ್ತ್ರಿಗಳು ಹೇಳ್ತಿದ್ದಿದ್ದ ಮಾತು. ಆ ಅಡುಗೆನ ಮಾಡ್ತಿದ್ದವಳು ಕೂಡ ಕಾಳಮ್ಮನೆ. ಅವಳಿಗೆ ಈ ವಿಶೇಷ ಪಾಕ ಏನು ಹೊಸದಲ್ಲ, ಅವಳಿಗೂ ಕೂಡ ಅದು ತುಂಬ ಪ್ರಿಯವಾದ ಊಟ. ಚಂದ್ರುಗೆ ಮಾತ್ರ ಅದರ ರುಚಿ ಗೊತ್ತಿರಲ್ಲ, ಅವನವರೆಗೂ ಅದು ಹೋಗೋದೇ ಇಲ್ಲ. ಎಷ್ಟೋ ಸಲ ಕಾಳಮ್ಮಗೂ ಕೂಡ ಮಿಗದ ಹಾಗೆ ಶಾಸ್ತ್ರಿನೇ ಎಲ್ಲವನ್ನು ಗುಟ್ಕಾಯಿಸ್ತಿರ್ತಾನೆ. ಅವ್ರಿಗೆ ಪ್ರತಿದಿನ ಈ ವಿಶೇಷ ಅಡುಗೆ ಬೇಯಿಸಿ ಹಾಕಿದ್ರು ಬೇಜಾರಾಗೋದಿಲ್ಲ, ಅಷ್ಟು ಪ್ರೀತಿ ಅದ್ರ ಮೇಲೆ ಇರುತ್ತೆ. ಈ ಅಡುಗೆ ಅವ್ರ ಮೈಗೆ ಹೇಗೆ ಒಗ್ತು, ಈ ರುಚಿ ಅವ್ರ ನಾಲ್ಗೆಗೆ ಹೇಗೆ ತಾಗ್ತು ಅನ್ನೋದು ಕಾಳಮ್ಮಂಗೂ ಗೊತ್ತಿರಲಿಲ್ಲ, ಉಳಿದವ್ರಿಗೂ ಗೊತ್ತಿಲ್ಲ. ಆದರೆ ನಾರಾಯಣ ಶಾಸ್ತ್ರಿಗೆ ಅದು ಚೆನ್ನಾಗಿ ನೆನಪಿರುತ್ತೆ. ಆ ವಿಷಯ ನೆನಪು ಮಾಡ್ಕೊಂಡಾಗೆಲ್ಲ ಅವನಿಗೇನೆ ಮೈ ಪುಳಕಿತ ಆಗ್ತಾ ಇರುತ್ತೆ. ಏನಾಗಿರುತ್ತೆ ಅಂದರೆ, ಒಂದ್ಸಲ ಜಾಜಿಹಳ್ಳಿಗೆ ಬರೋಕ್ಕೆ ಮುಂಚೆ ಸುಮಾರು ಹತ್ತು ವರ್ಷದ ಹಿಂದೆ ಪುತ್ತುಪಳ್ಳಿ ಎಸ್ಟೇಟ್ನಲ್ಲಿ ನಡೆದ ಒಂದು ಪ್ರಸಂಗ ಇದು. ಆ ದಿನ ಶಾಸ್ತ್ರಿಗಳು ಎಸ್ಟೇಟ್ನ ಕೂಲಿಕಾರನಾದಂತಹ ಉಣ್ಣಿತ್ತನ್ ನಾಯರ್ ಅಂತ ಇರ್ತಾನೆ, ಅವ್ರ ಮನೆಗೆ ಹೋಗಿರ್ತಾರೆ. ಆತ ಇವ್ರಿಗೆ ಹಳೆ ಗೆಳೆಯ ಆಗಿರ್ತಾನೆ. ಈ ಉಣ್ಣಿತ್ತನ್ ನಾಯರ್ ತನ್ನ ಹೆಂಡತಿ ಮತ್ತು ಮೂರು ಜನ ಗಂಡು ಮಕ್ಕಳ ಜೊತೆಗೆ ಆಗ್ತಾನೆ ಎಲ್ಲೋ ಹೊರಗಡೆ ಹೊರಟಿರ್ತಾನೆ. ಎಲ್ಗೋ ಹೊರಟಿದ್ಯಲ್ಲಪ್ಪ ಅಂದಾಗ, ನೀವು ಬನ್ನಿ ಶಾಸ್ತ್ರಿಗಳೇ ಅಂತ ಕೇಳಿದಾಗ ಎಲ್ಲಿಗೆ ಅಂತ ಕೇಳ್ತಾರೆ. ಇವತ್ತು ನಾವು ವನಭೋಜನಕ್ಕೆ ಹೋಗ್ತಾ ಇದ್ದೀವಿ, ಅಲಪ್ಪಿಯಿಂದ ನನ್ನ ಮಗ ಬಂದಿದ್ದಾನೆ, ಅವನಿಗೆ ಈ ವನಭೋಜನ ಅಂದರೆ ತುಂಬ ಇಷ್ಟ, ನೀವು ಬನ್ನಿ, ಎಲ್ಲರೂ ತಮಾಷೆಯಾಗಿ ಹೋಗೋಣ ಅಂತ ಹೇಳಿದಾಗ ಇವರು ಅಂದ್ಕೊಳ್ತಾರೆ, ಈತ ಯಾವಾಗಲೂ ಹೀಗೇನೆ ತುಂಬ ಮೋಜುಗಾರ, ಅವನಿಗೆ ಎಸ್ಟೇಟ್ನಲ್ಲಿ ತುಂಬ ಕಡಿಮೆ ಕೂಲಿ ಕೊಡ್ತಾ ಇದ್ರು ಕೂಡ ಅಲಪ್ಪಿಯ ಹಡಗು ವ್ಯಾಪಾರಿಯ ಬಳಿ ಅವನ ಮಗ ಕೆಲಸ ಮಾಡ್ತಾ ಇರ್ತಾನೆ. ಅವನು ಪ್ರತಿ ತಿಂಗಳು ಕೂಡ ಹಣ ಕಳಿಸ್ತಾ ಇದ್ದಿದ್ರಿಂದ ನಾಯರು ಇದ್ದಿದ್ರಲ್ಲಿ ತುಂಬ ಸುಖವಾಗೇ ಇರ್ತಾನೆ. ಆಗ ಇವ್ರು ಕೇಳಿರ್ತಾರೆ, ಅಲ್ಲ ವಾಸ ಮಾಡ್ತಿರೋದೇನೆ ವನದಲ್ಲಿ ನೀನು, ಅಂಥದ್ರಲ್ಲಿ ಇನ್ನೊಂದು ವನಭೋಜನಕ್ಕೆ ಯಾಕೆ ಹೋಗ್ಬೇಕು ನಾಯರ್ ಅಂತ ಕೇಳಿದಾಗ, ನಮ್ಮ ವನಭೋಜನದ ಸೊಗಸು ನಿಮ್ಗಿನ್ನೂ ಗೊತ್ತಿಲ್ಲ, ಇವತ್ತು ಬನ್ನಿ ಶಾಸ್ತ್ರಿಗಳೇ, ಈ ಸಲ ನೀವು ಅದ್ರ ರುಚಿ ನೋಡ್ಬಿಟ್ರೆ ಆಮೇಲೆ ನೀವು ಬಾಯಿ ಬಿಡ್ತೀರಾ ಅಂತ ನಗ್ತಾ ನಾಯರ್ ನುಡಿದಿರ್ತಾನೆ. ಶಾಸ್ತ್ರಿಗಳು ಅವನ ಜೊತೆಗೆ ನಕ್ಕಿರ್ತಾರೆ. ಅಷ್ಟರಲ್ಲಿ ನಾಯರ್ ಹೆಂಡತಿ ಕಲ್ಯಾಣಿ ಹೊರಗೆ ಬಂದಿರ್ತಾಳೆ. ಅವಳ ತಲೆ ಮೇಲೆ ಒಂದು ದೊಡ್ಡ ಬೆತ್ತದ ಕುಕ್ಕೆ ಇರುತ್ತೆ. ಆ ಕುಕ್ಕೆ ಕೂಡ ಆಕೆನೆ ಸ್ವಂತ ಹೆಣದ ಕುಕ್ಕೆ ಅದು. ಅದರಲ್ಲಿ ವನಭೋಜನಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳು ಕೂಡ ತುಂಬಿರ್ತಾರೆ. ಅವಳ ಎಡಬಲದಲ್ಲಿ ಸಣ್ಣ ಹೆಣ್ಣು ಮಕ್ಕಳು ತಾಯಿಯ ಸೀರೆಯನ್ನು ಹಿಡಿದು ಜಗ್ತಾ ಇರ್ತಾರೆ. ನಾಯರ್ ಬಾಗಿಲು ಹಾಕಿದ್ಮೇಲೆ ಎಲ್ಲರ ಜೊತೆಗೆ ಸೇರ್ಕೊಂಡು ಎಲ್ಲರೂ ಹೊರಡ್ತಾರೆ. ಆಗ ನಾಯರ್ ಹೆಂಡ್ತಿನ ಕೇಳ್ತಾನೆ, ಕಲ್ಯಾಣಿ ವೆಲ್ಲನ್ ಎಲ್ಲಿ ಅಂತ. ವೆಲ್ಲನ್ ಅನ್ನೋನು ಅವನ ಹಿರಿಯ ಮಗ, ಅವನಾಗ್ಲೇ ಅಲ್ಲಿ ಹೋಗಿದ್ದಾನೆ ಅಂತ ಕಲ್ಯಾಣಿ ಹೇಳ್ತಾಳೆ. ಅದನ್ನ ಕೇಳಿ ನಾಯರ್ಗೂ ನಗು ಬರುತ್ತೆ. ಜೊತೆಗೆ ಯಾರನ್ನಾದ್ರೂ ಕರ್ಕೊಂಡು ಹೋಗಿದ್ದಾನ ಅಂತ ಕೇಳಿದಾಗ ಇಲ್ಲ ಅಂತ ಮತ್ತೆ ಕಲ್ಯಾಣಿ ನಗ್ತಾಳೆ. ಏನ್ ನಾಯರ್, ನಿಮ್ ಗುಟ್ಟು ಮಾತು ನನ್ಗೆ ಅರ್ಥನೇ ಆಗ್ತಿಲ್ಲ ಅಂತ ಶಾಸ್ತ್ರಿಗಳು ಕೇಳ್ತಾರೆ. ಗುಟ್ಟೇನೂ ಇಲ್ಲಪ್ಪ, ನಮ್ಮಲ್ಲಿ ಮದುವೆ ಆಗದೆ ಇರೋ ಹುಡುಗರಿಗೆ ವನಭೋಜನ ಅಂದ್ರೆ ತುಂಬಾ ಇಷ್ಟ. ಯಾಕೆ ಗೊತ್ತಾ? ಅವ್ರಿಗೆ ಬೇಕಾದ ಹುಡುಗಿರ್ ಜೊತೆಗೆ ಆ ದಿನ ಕಾಲ ಕಳಿಬಹುದು. ಅಂದ್ರೆ ಕೆಟ್ಟರ್ಥ ಮಾಡ್ಕೋಬೇಡ, ಹುಡುಗ ಹುಡುಗಿಯರು ಹಿರಿಯರೆದುರಿಗೆ ಚೆಲ್ಲಾಟ ಆಡ್ಕೊಂಡು ಆ ಹೊತ್ತಲ್ಲಿ ಎಲ್ಲರನ್ನು ನಕ್ಕು ನಗಿಸಬಹುದು ಹೊರತು ಇನ್ನೇನು ಅಲ್ಲ. ಶೀಲದ ವಿಷಯದಲ್ಲಿ ನಮ್ಮ ಹೆಣ್ಮಕ್ಳು ಬೆಂಕಿ ಹಾಗಿರ್ತಾರೆ ಅಂತ ನಾಯರ್ ನುಡಿತಾನೆ.
ಮಾತಾಡ್ತಾ ಆಡ್ತಾ ಎಲ್ಲರೂ ಎಸ್ಟೇಟಿಂದ ಪಶ್ಚಿಮಕ್ಕೆ ನಡೆದು ಒಂದು ಸಮುದ್ರದ ದಂಡೆ ಹತ್ರಕ್ಕೆ ಬರ್ತಾರೆ. ಸ್ವಲ್ಪ ದೂರದಲ್ಲೇನೆ ವನಭೋಜನಕ್ಕಾಗಿ ಬಂದಿದ್ದ ಇನ್ನೊಂದೆರಡು ಸಂಸಾರಗಳು ಅಲ್ಲಿ ಗುಂಪಾಗಿ ಕೂತಿರೋದು ಶಾಸ್ತ್ರಿಗಳಿಗೆ ಕಾಣುತ್ತೆ. ಇಲ್ಲಿ ಕೂತ್ಕೊಳ್ಳೋಣ ಕಲ್ಯಾಣಿ ಅಂದ್ಬಿಟ್ಟು ನಾಯರು ಮರಳು ಹೆಚ್ಚಾಗಿರೋ ಒಂದು ಪ್ರದೇಶವನ್ನ ತೋರಿಸ್ತಾನೆ. ಹೌದು, ಇಲ್ಲಿ ಚೆನ್ನಾಗಿದೆ ಅಂತ ಶಾಸ್ತ್ರಿ ಕೂಡ ಹೇಳ್ತಾನೆ. ಕಲ್ಯಾಣಿ ಬೆತ್ತದ ಕುಕ್ಕೆಯನ್ನ ಕೆಳಗಿಳಿಸಿ ಕೂತ್ಕೊಂತಾಳೆ. ಅಷ್ಟರಲ್ಲಿ ಹುಡುಗರಿಬ್ರು ನಿರ್ಭೀತಿಯಿಂದ ನೀರಿನ ಬಳಿಗೆ ಓಡಿ ಅಲೆಗಳು ಬಂದು ಹೋಗೋದನ್ನ ನೋಡ್ತಾ ಇರ್ತಾರೆ. ಆಗ ನಾಯರ್ ಹೆಂಡ್ತಿನ ಕೇಳ್ತಾನೆ, ವೆಲ್ಲನ್ ಎಲ್ಲಿ ಕಾಣ್ತಾ ಇಲ್ವಲ್ಲ ಅಂತ ಅಂದಾಗ, ಹೋಗ್ತೀನಿ ಅಂತ ಹೇಳ ಆಗ್ಲೇ ಹೋದ ಅಂತ ಹೇಳ್ತಾಳೆ. ಮಗ ಬಾರದೇ ಇರೋದನ್ನು ಕಂಡು ಕಲ್ಯಾಣಿಗೂ ಗಾಬರಿ ಆಗಿರುತ್ತೆ. ನಾಯರ್ ಬಂದ ದಾರಿಯಲ್ಲಿ ಸ್ವಲ್ಪ ಹಿಂದೆ ಮಗನನ್ನು ಹುಡ್ಕೊಂಡು ಹೋದಾಗ ವೆಲ್ಲನ್ ಬರ್ತಾ ಇರೋದು ಕಾಣತ್ತೆ. ಅವನು ಅಲ್ಲಿಂದಲೇ ಕೂಗ್ಕೊಳ್ತಾನೆ, ಆ ಬಂದ ಬಂದ ವೆಲ್ಲನ್ ಬಂದ ಅಂತ. ಎಲ್ಲರ ಮುಖದಲ್ಲೂ ನಗೆ ಮಿಂಚುತ್ತೆ. ಮಗ ವೆಲ್ಲನ್ ಬರ್ತಾನೆ. ಅವನು ಬಿಳುಪು ಬಣ್ಣದ ಸುಂದರ ಯುವಕನಾಗಿರ್ತಾನೆ. ಅವನ ಜೊತೆಗೆ ಒಬ್ಬ ಹೆಣ್ಮಗಳು ಇರ್ತಾಳೆ. ಅವಳನ್ನು ಕಂಡೊಡ್ಲೆ ಕಂಡ ತಕ್ಷಣ ಲಕ್ಷ್ಮೀ ಲಕ್ಷ್ಮೀ ಅಂತ ಕಲ್ಯಾಣಿ ಸಂತೋಷದಿಂದ ಕೂಗ್ಕೊಂತ ಅವಳ ಹತ್ರಕ್ಕೆ ಹೋಗಿ ಅವಳನ್ನ ಅಪ್ಕೊಂತಾಳೆ. ನಾಯರ್ ನೀರಿನ ಹತ್ರ ನಿಂತಿದ್ದ ತನ್ನ ಇಬ್ರು ಹೆಣ್ಮಕ್ಳನ್ನ ಕರೀತಾನೆ. ಅವು ಬರುತ್ತವೆ. ಎಲ್ಲರೂ ವರ್ತುಲಾಕಾರದಲ್ಲಿ ಕೂತ್ಕೊಂತಾರೆ. ಶಾಸ್ತ್ರಿ ಮಾತ್ರ ಸ್ವಲ್ಪ ದೂರದಲ್ಲಿ ಒಂಟಿಯಾಗಿ ನಿಂತಿರ್ತಾನೆ. ಬನ್ನಿ ಶಾಸ್ತ್ರಿಗಳೇ ಅಂತ ನಾಯರ್ ಕರೆದಾಗ, ಊಟ ಮಾಡ್ತೀರೇನೋ ಮಾಡಿ ಅಂತ ಹೇಳಿದಾಗ, ಪರವಾಗಿಲ್ಲ ಬನ್ನಿ ನೀವು ಊಟ ಮಾಡಿ ಅಂತ ಹೇಳ್ಬಿಟ್ಟು ನಾಯರ್ ಕರೀತಾನೆ. ನನಗೆ ಬೇಡ, ನಿಮ್ಮದಾಗ್ಲಿ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ. ಹಾಗೆಲ್ಲಾದ್ರೂ ಉಂಟೆ, ನೀವು ಬರ್ದಿದ್ರೆ ನಾವು ಯಾರೂ ಊಟ ಮಾಡಲ್ಲ ಅಂತ ಹೇಳ್ಬಿಟ್ಟು ನಾಯರ್ ಶಾಸ್ತ್ರಿಗಳ ಕೈ ಹಿಡಿದೆಳಿತಾನೆ. ಅವರು ಬೇರೆ ದಾರಿ ಕಾಣದೆ ಅವ್ರ ಜೊತೆಗೆ ಕೂತ್ಕೊಂತಾರೆ. ಕಲ್ಯಾಣಿ ಎಲ್ಲರ ಮುಂದೂ ಒಂದೊಂದು ಪರಂಗಿ ಎಲೆಯನ್ನ ಇಡ್ತಾಳೆ. ಅನಂತರ ಒಂದೊಂದು ಹಿಡಿ ಟೇಪಿಯಾಕ ಪಲ್ಯವನ್ನ ಬಡಿಸ್ತಾಳೆ. ನಗ್ತಾ ನಗ್ತಾ ಎಲ್ರೂ ತಿನ್ನಕ್ಕೆ ಪ್ರಾರಂಭ ಮಾಡ್ತಾರೆ. ವೆಲ್ಲನ್ಗೆ ಈ ಟೇಪಿಯಾಕ ಪಲ್ಯ ಇಷ್ಟ ಆಗದು. ಆತ ಸಮಯವನ್ನು ಕಾಯ್ಕೊಂಡು ಲಕ್ಷ್ಮಿ ಎಲ್ಲೋ ನೋಡ್ತಿದ್ದಾಗ ಅವಳಿಗೆ ತನ್ನ ಎಲೆಯಲ್ಲಿದ್ದ ಪಲ್ಯವನ್ನೆಲ್ಲ ಹಾಕಿ ಅವಳ ತೊಡೆಯನ್ನು ಚಿಕಿಡ್ತಾನೆ. ಅವಳು ಗಾಬರಿಗೊಂಡು ಕಿರುಚ್ತಾಳೆ. ಎಲ್ಲರೂ ಬಿದ್ದು ಬಿದ್ದು ನಗುತ್ತಾರೆ. ಎಲೆಗಳೆಲ್ಲರದು ಬಾರದಾಗತ್ತೆ. ಅದನ್ನು ಗಮನಿಸಿದ ಕಲ್ಯಾಣಿ ಎರಡೆರಡು ಸೌಟು ಸಿಹಿ ಅನ್ನವನ್ನ ಬಡಿಸ್ತಾಳೆ. ಟೇಪಿಯಾಕ ಬೇಯಿಸಿದ ನೀರಿಗೆ ಅಕ್ಕಿಯನ್ನು, ಬೆಲ್ಲವನ್ನು, ಏಲಕ್ಕಿ ಪುಡಿಯನ್ನು ಹಾಕಿ ಮಾಡಿದ ಈ ಪಕ್ವಾನ ಶಾಸ್ತ್ರಿಗಳಿಗೂ ಹಿತವಾಗಿರುತ್ತೆ. ಅನಂತರ ಬಡಿಸಿದ ಪದಾರ್ಥ ವೆಲ್ಲನಿಗೆ ತುಂಬಾ ಇಷ್ಟವಾದಂತಹ ಕೋಳಿ ಪಲಾವು. ನಾಯರ್ಗೂ ಅದನ್ನು ಕಂಡ್ರೆ ತುಂಬಾ ಇಷ್ಟ. ಎಲ್ಲರಿಗೂ ಬಡಿಸೋ ಹಾಗೇನೆ ಶಾಸ್ತ್ರಿಗಳಿಗೂ ಕೂಡ ಕೋಳಿ ಪಲಾವನ್ನ ಕಲ್ಯಾಣಿ ಬಡಿಸ್ತಾಳೆ. ಹ್ಞೂ, ನನಗಿದು ಬೇಡ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ರುಚಿ ನೋಡಿದ್ಮೇಲೆ ಬೇಡ ಅನ್ನಿ ಶಾಸ್ತ್ರಿಗಳೇ ಅಂತ ನಾಯರ್ ಹೇಳ್ತಾನೆ. ಅದನ್ನು ನನ್ನ ಕೈಯಲ್ಲಿ ಮುಟ್ಟಾದ್ರೂ ಮುಟ್ತೀನ ನಾನು ಅಂತ ಶಾಸ್ತ್ರಿಗಳು ಹೇಳ್ತಾರೆ. ನಾನೇ ಬಾಯಿಗಿಡ್ಲಾ ಅಂತ ವೆಲ್ಲನ್ ಮುಂದೆ ಬರ್ತಾನೆ. ಏ ಬೇಡ, ನಾನು ತಿನ್ನಿಸ್ತೀನಿ ಅಂತ ಲಕ್ಷ್ಮಿ ಮುಂದೆ ಬರ್ತಾಳೆ. ಶಾಸ್ತ್ರಿಗಳ ಈ ವರ್ತನೆಯನ್ನು ಕಂಡು ಎಲ್ಲರಿಗೂ ನಗು ಬರುತ್ತೆ. ನಾನು ಆ ಕಡೆ ಕೂತಿರ್ತೀನಿ, ನೀವು ಇದನ್ನು ಊಟ ಮಾಡಿ ಅಂತ ಶಾಸ್ತ್ರಿಗಳು ಎದ್ದು ನಿಂತ್ಕೊಂತಾರೆ. ಇರ್ಲಿ ಇರ್ಲಿ ಕೂತ್ಕೊಳ್ಳಿ, ಹಾ ನಿಮ್ಮ ಎಲೆನ ನೀವು ನೋಡ್ಕೊಳ್ಳಿ, ಅಲ್ಲೇನಿದೆ ಅಂತ ಸರಿಯಾಗಿ ನೋಡಿ ಅಂತ ಕಲ್ಯಾಣಿ ಹೇಳ್ತಾಳೆ.
ಬಲವಂತವಾಗಿ ಶಾಸ್ತ್ರಿಗಳು ಮತ್ತೆ ಕೂತ್ಕೊಂತಾರೆ. ಹ್ಞೂ, ನಿಮ್ಮ ಎಲೆ ನೋಡಿ ಅಂತ ಇನ್ನೊಮ್ಮೆ ಕಲ್ಯಾಣಿ ಹೇಳಿದಾಗ ಶಾಸ್ತ್ರಿಗಳ ದುಡ್ ದೃಷ್ಟಿ ಎಲೆ ಕಡೆಗೆ ಹೋಗುತ್ತೆ. ಅಲ್ಲಿ ಕೆಂಪಾಗಿ ಹುರಿದ ಅಕ್ಕಿ ತರಿಯ ಉಪ್ಪಿಟ್ಟಿರುತ್ತೆ. ಕಲ್ಯಾಣಿ ಬಡಿಸಿದ್ದು ಕೋಳಿ ಪಲಾವಲ್ವಾ, ಉಪ್ಪಿಟ್ಟಿಲ್ಲಿಗೆ ಹೇಗೆ ಬಂತು, ಅಥವಾ ಉಪ್ಪಿಟ್ಟೆ ಬಡಿಸಿದ್ಲ ಅವಳು ಅಂತ ಶಾಸ್ತ್ರಿಗಳು ಅಂದ್ಕೊಳ್ತಾರೆ. ಅನುಮಾನದ ಉಯ್ಯಾಲೆಯಲ್ಲಿ ಶಾಸ್ತ್ರಿಗಳು ತೂಗಾಡ್ತಾರೆ. ಹ್ಞೂ, ಇನ್ನು ಇದನ್ನು ತಿನ್ಬಹುದಲ್ಲ ನೀವು ಅಂತ ಕಲ್ಯಾಣಿ ನಗ್ತಾನೆ ಎಚ್ಚರಿಸ್ತಾಳೆ. ಇದೇನಿದು ಅಂತ ಶಾಸ್ತ್ರಿಗಳು ಕೇಳ್ತಾರೆ. ನಿಮ್ಮ ಕಣ್ಣಿಗೆ ಹೇಗೆ ಕಾಣುತ್ತೆ ಅಂತ ಕಲ್ಯಾಣಿ ಕೇಳಿದಾಗ ಉಪ್ಪಿಟ್ಟಿದ್ದ ಹಾಗಿದೆ ಅಂತ ಶಾಸ್ತ್ರಿ ಹೇಳಿದಾಗ ಹೌದು ಅದೇನೆ ಅಂತ ಕಲ್ಯಾಣಿ ಹೇಳ್ತಾಳೆ. ಶಾಸ್ತ್ರಿಗಳು ಎಲ್ಲರ ಎಲೆಯನ್ನು ನೋಡ್ತಾರೆ, ಅದು ಉಪ್ಪಿಟ್ಟೆ ಕಾಣಿಸುತ್ತೆ ಅವ್ರ ಕಣ್ಣಿಗೆ. ಬಾಯಿಗೆ ಹಾಕ್ಕೊಳ್ಳಿ ಶಾಸ್ತ್ರಿಗಳೇ ಅಂತ ನಾಯರ್ ಮತ್ತೊಮ್ಮೆ ಹೇಳಿದಾಗ ಎಲ್ಲರೂ ಶಾಸ್ತ್ರಿಗಳನ್ನೇ ನೋಡ್ತಾ ಇರ್ತಾರೆ. ವೆಲ್ಲನ್ ಮಾತ್ರ ತನ್ನ ಪಾಲಿನದನ್ನು ಮುಗಿಸಿ ಶಾಸ್ತ್ರಿಗಳನ್ನೇ ಬೆರಗು ಕಣ್ಣಿಂದ ನೋಡ್ತಾ ಇರ್ತಾನೆ. ಲಕ್ಷ್ಮಿ ಕೂಡ ಅವ್ರ ಕಡೆನೇ ನೋಡ್ತಾ ಇರ್ತಾಳೆ. ಆಗ ವೆಲ್ಲನ್ ಲಕ್ಷ್ಮಿಗೆ ಗೊತ್ತಾಗದಾಗೆ ಅವಳ ಎಲೆಯಿಂದ ಇನ್ನೊಂದು ಅರ್ಧ ಭಾಗವನ್ನು ತಾನೇ ಅಪಹರಿಸ್ಕೊಂತಾನೆ. ಶಾಸ್ತ್ರಿಗಳು ಎಲೆಯಲ್ಲಿದ್ದ ಪದಾರ್ಥವನ್ನ ಬಾಯಿಗಿಟ್ಕೊಂಡು ನೋಡ್ತಾರೆ, ರುಚಿಯಾಗಿರುತ್ತೆ. ಒಂದೇ ಸಮನೆ ಗಬಗಬ ಎಲ್ಲ ತಿಂದು ಮುಗಿಸ್ತಾರೆ. ಹಾಗೆ ತಿನ್ನುವಾಗ ಅದು ಉಪ್ಪಿಟ್ಟು ಅಥವಾ ಬೇರೆ ಇನ್ನೇನೋ ಅನ್ನೋದ್ರ ಕಡೆ ಅವರ ಗಮನ ಇರೋದಿಲ್ಲ. ಕಲ್ಯಾಣಿ ಹಿತಮಿತವಾಗಿ ಮಸಾಲೆ ಹಾಕಿ ಘಮ್ ಅನ್ನೋ ಹಾಗೆ ಮಾಡಿರ್ತಾಳೆ. ಅದು ಕೋಳಿ ಪಲಾವ್. ಅದು ಶಾಸ್ತ್ರಿಗಳ ನಾಲಿಗೆಯನ್ನು ಸೋರೆಗೊಂಡಿರುತ್ತೆ. ಇನ್ನಷ್ಟು ಮತ್ತಷ್ಟು ಹಾಕಿ ಅಂತ ಕೇಳಿ ಕೇಳಿ ಹಾಕಿಸ್ಕೊಂಡು ತಿಂತಾರೆ. ಅದನ್ನು ನೋಡಿ ಎಲ್ಲರಿಗೂ ನಗು ಬರುತ್ತೆ. ಈ ಉಪ್ಪಿಟ್ಟು ಮಾಡೋದನ್ನ ನನಗೂ ಹೇಳ್ಕೊಡಿ, ಬಾಯಿ ಸಪ್ಪೆ ಆದಾಗ ನಾನು ಮಾಡ್ಕೋತೀನಿ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಆ ಮಾತನ್ನು ಕೇಳಿ ಕಲ್ಯಾಣಿ ಕ್ಷಣಕಾಲ ನಗ್ತಾಳೆ. ಹೋಗ್ಲಿ, ಹೇಗೆ ಮಾಡಿದ್ರಿ ಅಂತಲಾದ್ರೂ ಹೇಳ್ಬಿಡಿ ಅಂತ ಶಾಸ್ತ್ರಿ ಮತ್ತೊಮ್ಮೆ ಕೇಳಿದಾಗ ಅದು ನಿಮ್ಮಿಂದಾಗೋ ಕೆಲಸನಾ ಅಂತ ನಾಯರ್ ಕೇಳ್ತಾನೆ. ಓಹೋ, ಯಾಕಾಗೋದಿಲ್ಲ ಅಂತ ಶಾಸ್ತ್ರಿ ಹೇಳ್ತಾನೆ. ಕೋಳಿ ಕುಯ್ದು ಅದರ ಮಾಂಸವನ್ನು ಹದವಾಗಿ ಬೇಯಿಸಿ ಮಸಾಲೆ ಬೆರೆಸೋದು ನಿಮಗೆ ಬರುತ್ತಾ ಅಂತ ಕಲ್ಯಾಣಿ ಕೇಳ್ತಾಳೆ. ಅದಕ್ಕೂ ಈ ಉಪ್ಪಿಟ್ಟಿಗೂ ಏನು ಸಂಬಂಧ ಅಂತ ಶಾಸ್ತ್ರಿಗಳು ಕೇಳಿದಾಗ ಈ ಉಪ್ಪಿಟ್ಟು ಮಾಡೋದು ಹೀಗೇನೆ ಅಂತ ಹೇಳ್ತಾ ಹೇಳ್ತಾನೆ. ಕಲ್ಯಾಣಿ ನಗ್ತಾಳೆ. ಅಂದ್ರೆ ಅಂತ ಏನು ಅರ್ಥ ಆಗದೆ ಇರೋ ಹಾಗೆ ಶಾಸ್ತ್ರಿಗಳು ಕೇಳ್ತಾರೆ. ಅಂದ್ರೆ ಏನು ಅಂದ್ರೆ ಇದು ಉಪ್ಪಿಟ್ಟಲ್ಲ, ಕೋಳಿ ಪಲಾವ್ ಅಂತ ಅಂತ ಉಣ್ಣಿತ್ತನ್ ನಾಯರ್ ಹೇಳ್ತಾನೆ. ಏ ಛೇ, ಯಾಕಾಗತ್ತೆ, ನನ್ನ ಕಣ್ಣಿಗೆ ಉಪ್ಪಿಟ್ಟು ಕಂಡ ಹಾಗೆ ಕಾಣ್ತು ಅಂತ ಶಾಸ್ತ್ರಿಗಳು ಹೇಳ್ತಾನೆ. ಅದು ಕಲ್ಯಾಣಿ ಮಾಡಿದ ಕಣ್ಕಟ್ಟು ಅಂತ ಹೇಳ್ಬಿಟ್ಟು ಉಣ್ಣಿತ್ತನ್ ಹೇಳ್ತಾನೆ. ಹೋಗ್ಲಿ, ರುಚಿಯಾಗಿತ್ತೋ ಇಲ್ವೋ ಹೇಳಿ ಅಂತ ಕಲ್ಯಾಣಿ ಕೇಳಿದಾಗ ಸೊಗಸಾಗಿತ್ತು ಅಂತ ಶಾಸ್ತ್ರಿ ಹೇಳ್ತಾನೆ. ಇನ್ನಷ್ಟು ಹಾಕ್ಲಾ ಅಂತ ಕೇಳಿದಾಗ ಇದ್ರೆ ಇನ್ನೊಂದು ಸ್ವಲ್ಪ ಹಾಕಿ ಅಂತ ಕೇಳ್ತಾನೆ. ಕಲ್ಯಾಣಿ ಮತ್ತು ಒಂದು ಸೌಟ್ ಬಡಿಸ್ತಾಳೆ. ಈ ಸಲ ಮಾತ್ರ ಶಾಸ್ತ್ರಿಗಳ ಕಣ್ಣಿಗೆ ಅದು ಉಪ್ಪಿಟ್ಟಿನ ಥರ ಕಾಣೋದಿಲ್ಲ, ಮೊಟ್ಟ ಮೊದಲಿಗೆ ಕಂಡ ಕೋಳಿ ಪಲಾವ್ ಥರನೇ ಕಾಣಿಸುತ್ತೆ. ಆದರೆ ನಾಲಿಗೆಗೆ ಅದರ ರುಚಿ ಅರಿತಿರುತ್ತೆ, ಅದು ಮಾತ್ರ ಅದನ್ನು ಬೇಡ ಅನ್ನೋದಿಲ್ಲ. ಕಣ್ಣು ಕಟ್ಟು ವಿದ್ಯೆ ನಿಮಗೆಲ್ಲ ಬರುತ್ತಾ ಅಂತ ಶಾಸ್ತ್ರಿಗಳು ಕೇಳ್ತಾರೆ. ನಮ್ಗೆ ಯಾರಿಗೂ ಬರೋದಿಲ್ಲ. ನಮ್ಮ ಜನರಲ್ಲಿ ಕೆಲವು ಜನ ಹೆಂಗಸರು ಅಲ್ಪ ಸ್ವಲ್ಪ ಕಲ್ತಿರ್ತಾರೆ ಆಪತ್ಕಾಲಕ್ಕೆ ಇರಲಿ ಅಂತ. ಏಕೆಂದರೆ ಗಂಡಸರ ಸಹಾಯವಿಲ್ಲದ ಅಬಲೆಯರು, ಜೊತೆಗೆ ಸುಂದರಿಯಾಗಿದ್ದು ಚಿಕ್ಕ ವಯಸ್ಸಿನಲ್ಲೇ ಗಂಡನ ಕಳ್ಕೊಂಡ ವಿಧವೆಯರು ಕೂಡ ಈ ವಿದ್ಯೆಯನ್ನು ಸ್ವಲ್ಪ ಮಟ್ಟಿಗೆ ಕಲ್ತಿರ್ತಾರೆ. ಇದು ತಮ್ಮ ಮಾನ ರಕ್ಷಣೆಯನ್ನು ಮಾಡಿಕೊಳ್ಳೋದಕ್ಕೋಸ್ಕರ. ಅದಕ್ಕೆ ನಮ್ಮ ಈ ದೇಶದಲ್ಲಿ ಹಳ್ಳಿಗಾಡುಗಳಲ್ಲಿ ಹಾದರ ಕಡಿಮೆ ಅಂತ ಉಣ್ಣಿತ್ತನ್ ವಿವರಿಸಿ ಹೇಳ್ತಾನೆ. ಶಾಸ್ತ್ರಿಗಳಿಗೆ ಒಂದು ಹೊಚ್ಚ ವಿ ಹೊಸ ವಿಷಯ ತಿಳಿದ ಹಾಗಾಗತ್ತೆ. ಅದ್ರ ಜೊತೆಗೆ ಹೊಸ ರುಚಿಯನ್ನು ಕೂಡ ಅವ್ರ ನಾಲ್ಗೆ ಅರಿತ್ಕೊಳ್ಳುತ್ತೆ. ವನಭೋಜನ ಮುಗಿಯುತ್ತೆ, ಆಮೇಲೆ ವಿಹಾರ ಪ್ರಾರಂಭ ಆಗತ್ತೆ. ಮಕ್ಕಳು ಮರಳಲ್ಲಿ ಗೆಜ್ಜೆಗೂಡು ಕಟ್ಕೊಂತ ಆಡ್ತಾ ಇರುತ್ತವೆ. ಆಗ ಕಲ್ಯಾಣಿ ಲಕ್ಷ್ಮಿಯನ್ನ ಕೇಳ್ತಾಳೆ, ಲಕ್ಷ್ಮಿ ಒಂದೇ ಒಂದು ಸುತ್ತು ಕಥಕ್ ಆಡಮ್ಮ ಅಂತ ಕೇಳಿದಾಗ ಆ ಲಕ್ಷ್ಮಿ ಅನ್ನೋಳು ಸುಮಾರು ಹದಿನೆಂಟು ವರ್ಷದ ಹುಡುಗಿ, ಮುಂಡು ಹುಟ್ಟಿರ್ತಾಳೆ, ಅರೆ ತೋಳಿನ ಅಂಗಿ ತೊಟ್ಕೊಂಡಿರ್ತಾಳೆ, ಸೆರಗಿಲ್ಲ ತರಿಸಿರೋದಿಲ್ಲ, ಸೆರಗಿರೋದಿಲ್ಲ ಅವಳಿಗೆ. ದುಂಡು ಮುಖದ ಬೆಳ್ಳನೆಯ ಹುಡುಗಿ ಕುಣಿಯೋಕ್ಕೆ ಅಂಥೇಳಿ ಎದ್ದು ನಿಂತ್ಕೊಂತಾಳೆ. ಅವಳ ಜೊತೆಗೇನೆ ವೆಲ್ಲನ್ ಸಹ ಎದ್ದು ನಿಂತ್ಕೊಳ್ತಾನೆ. ಸ್ವಲ್ಪ ದೂರದಲ್ಲಿ ಇಬ್ರು ಮೋಹಕವಾದ ಭಂಗಿಯಲ್ಲಿ ನಿಂತ್ಕೊಂತಾರೆ. ಆ ನಂತರ ಅಭಿನಯ ಪ್ರಾರಂಭ ಆಗತ್ತೆ. ಕಲ್ಯಾಣಿ ತತ್ತ ತದಿ ತದ್ದಿಕಟ ಅಂತ ಹೇಳಕ್ ಶುರು ಮಾಡ್ತಾಳೆ. ಒಬ್ರಿಗೊಬ್ರು ದೂರನೇ ನಿಂತ್ಕೊಂಡು ಅವರಿಬ್ರು ನರ್ತಿಸ್ತಾರೆ, ಲಕ್ಷ್ಮಿ ಮತ್ತು ವೆಲ್ಲನವರು. ಅವರು ಆರಿಸ್ಕೊಂಡಿದ್ದ ಕಥಾವಸ್ತು ಶಾಸ್ತ್ರಿಗಳಿಗೆ ಸ್ಫೂರ್ತಿದಾಯಕವಾಗಿರುತ್ತೆ. ನರ್ತನವನ್ನ ನೋಡ್ತಾ ನೋಡ್ತಾನೆ ಅವರು ಅಭಿನಯಿಸ್ತಿದ್ದ ಈ ಕಥಾಭಾಗವನ್ನ ಮನಸ್ಸಿನಲ್ಲೇ ಅವರು ಮೆಲುಕು ಹಾಕ್ತಾ ಇರ್ತಾರೆ. ಅದೇನು ಅಂತಂದ್ರೆ, ವೆಲ್ಲನ್ ಕಳ್ಳ ಕಳ್ಳ ಹೆಜ್ಜೆ ಇಟ್ಕೊಂಡು ಸುತ್ತಮುತ್ತ ಭೀತಿ ನೋಟ ಬೀರ್ಕೊಂತ ಯಾರ್ದೋ ತೋಟದಲ್ಲಿ ಹಣ್ಣುಗಳನ್ನ ಕಿತ್ತು ತನ್ನ ಅಂಗವಸ್ತ್ರದಲ್ಲಿ ತುಂಬಿಕೊಳ್ತಾ ಇರ್ತಾನೆ. ಅಷ್ಟರಲ್ಲಿ ತೋಟದ ಬಾವಿಯಲ್ಲಿ ಸ್ನಾನಕ್ಕೆ ಅಂತ ಬರ್ತಾಳೆ ಮಾಲೀಕನ ಮಗಳು. ಆದ್ರೆ ಕಳ್ಳನಾದ ಗಂಡಸನ್ನು ತಾನು ಅಬಲೆಯಾದ ಹೆಣ್ಣು ಹೆಂಗಸು ಹೇಗೆ ಎದುರಿಸೋದು? ಅವನೇ ತನ್ನ ಕೆನ್ನೆಗೆ ಹೊಡೆದ್ರೆ ಛೇ ಅದಾಗದು ಅಂದ್ಕೊಂಡು ಅವಳು ತೋಟದ ಬಾವಿ ಹತ್ರಕ್ಕೆ ಮತ್ತೆ ನಡೀತಾಳೆ. ಬಾವಿ ದಂಡೆ ಮೇಲೆ ನಿಂತು ತನ್ನ ಬಳೆಗಳನ್ನು ಗಲಗಲ ಸದ್ದು ಮಾಡ್ತಾಳೆ. ಅವನು ತಿರುಗ್ತಾನೆ, ಅವಳು ಅವನ ಕಡೆಗೆ ಇವಳು ಕುಡಿ ನೋಟವನ್ನು ಬೀರ್ತಾಳೆ. ಅದೇ ಸಮಯಕ್ಕೆ ಅವನು ಅವಳ ಹತ್ರ ಬರೋಕ್ಕೆ ಮುಂದಾದಾಗ ಅವನನ್ನು ನೋಡಿಯೂ ನೋಡದ ಹಾಗೆ ತನ್ನ ಬಟ್ಟೆಗಳನ್ನು ಬಿಚ್ಚೋ ಹಾಗೆ ಅನುವಾಗ್ತಾಳೆ. ಎಂತಹ ರಸಮಯ ಸನ್ನಿವೇಶ ಅನ್ನೋ ಹಾಗೆ ಭಾವವನ್ನು ಬೀರಿ ಅವಳ ಅಂತಃ ಸೌಂದರ್ಯವನ್ನು ಕಾಣೋ ಆಸೆಯಿಂದ ಇವನು ಕೂಡ ಬಾವಿ ಹತ್ರಕ್ಕೆ ಓಡ್ ಬಂದು ಅವಳ ಹತ್ರ ನಿಂತ್ಕೊಳ್ತಾನೆ. ಇದೋ ನಾನು ನಿನಗೆ ಒಲಿದು ಬಿಟ್ಟೆ ಅನ್ನೋ ಹಾಗೆ ಅವಳು ಕೂಡ ಅವನ ಹತ್ರಕ್ಕೆ ಓಡ್ ಬರ್ತಾಳೆ. ತನಗೆ ತುಂಬ ಸಂತೋಷ ಆಗಿದೆ ಅನ್ನೋ ಹಾಗೆ ಕುಣಿತಾ ಕುಣಿತಾ ಅವನ ಸುತ್ತ ಮೂರು ಸುತ್ತು ಸುತ್ತುತ್ತಾಳೆ. ಅದು ಅವನು ಅಲ್ಲಿಂದ ಅಲಗದೇ ಇರಲಿ ಅನ್ನೋ ಹಾಗೆ ಅವಳು ಮಾಡಿದ್ದ ಮಂತ್ರ ಬಂಧನ ಅದು. ಆದರೆ ಅವನಿಗೆ ಈ ಸಂಗತಿ ಗೊತ್ತಾಗಿರೋದಿಲ್ಲ.
ಮತ್ತೆ ಆ ಹುಡುಗಿ ಅವನೆದುರಿಗೆ ಬರ್ತಾಳೆ. ಅವನ ಕಣ್ಣೆದುರಿಗೆ ತನ್ನ ಅಂಗೈಯನ್ನ ಹಿಡಿತಾಳೆ. ಅರಕ್ಷಣದಲ್ಲಿ ಅವನಿಗೇನು ಕಾಣಿಸ್ದಿರೋ ಹಾಗಾಗತ್ತೆ. ಅವನು ಕಣ್ಣಿದ್ದು ಕುರುಡನಂತಾಗ್ತಾನೆ. ಅದು ಅವಳು ಮಾಡಿದ ದೃಷ್ಟಿಬಂಧನದ ಕೌತುಕದ ಫಲ. ಆ ನಂತರ ಹುಡುಗಿ ತನ್ನ ಪಾಡಿಗೆ ತನ್ನ ಸ್ನಾನಕ್ಕೆ ಹೋಗ್ತಾಳೆ. ಮನದಣಿಯೋ ಅಷ್ಟೊತ್ತು ನೀರಲ್ಲಿದ್ದು ಅನಂತರ ಮೇಲ್ ಬರ್ತಾಳೆ. ಕಳ್ಳತನಕ್ಕೆ ಬಂದಿದ್ದ ಆ ಹುಡುಗ ಕಣ್ಣು ಕಾಣದೆ ಚಲಿಸಕ್ಕೂ ಆಗದೆ ಅಲ್ಲೇ ನಿಂತಿರ್ತಾನೆ. ಅವಳು ಅವನ ಬಳಿಗೆ ಬಂದು ಅವನ ಎರಡು ಕೈಗಳನ್ನು ಕಟ್ಟಿ ಮತ್ತೆ ಅವನ ಸುತ್ತಲೂ ಮೂರು ಬಾರಿ ಸುತ್ತಾಳೆ. ಹಾಗೆ ಅವನ ಮುಖದ ಹತ್ರ ತನ್ನ ಅಂಗೈ ಹಿಡಿದು ಮೆಲ್ಲ ಮೆಲ್ಲಗೆ ಹಿಂದಕ್ಕೆ ಸರೀತಾಳೆ. ಅವನಿಗೆ ಕಣ್ಣು ಕಾಣೋ ಹಾಗಾಗತ್ತೆ. ಕದ್ದ ಹಣ್ಣುಗಳನ್ನು ಕಟ್ಟಿದ್ದ ಅಂಗವಸ್ತ್ರವನ್ನು ಅಲ್ಲಿಯೇ ಕಿತ್ತಿಟ್ಟು ಅವನ ಕಿವಿಯನ್ನು ಗಟ್ಟಿಯಾಗಿ ಹಿಡ್ಕೊಂಡು ದರ ದರ ಎಳ್ಕೊಂಡು ಹೋಗಿ ತೋಟದಾಚೆಗೆ ಬಿಟ್ಟು ಕೈ ಕೊಡವೆ ನಿಟ್ಟುಸಿರು ಬಿಡ್ತಾಳೆ ಆ ಹುಡುಗಿ. ಇದಿಷ್ಟು ವೆಲ್ಲನ್ ಮತ್ತು ಲಕ್ಷ್ಮಿ ಅಭಿನಯಿಸಿದ ಕಥಕ್ನ ಕತೆ. ಸುಮಾರು ಒಂದು ಗಂಟೆಗಳ ಕಾಲ ಈ ಮನೋರಂಜನಾ ಕಾರ್ಯಕ್ರಮ ನಡೆಯುತ್ತೆ. ಬೇಷ್ ಬೇಷ್ ಅಂತ ನಾಯರ್ ಚಪ್ಪಾಳೆ ತಟ್ತಾನೆ. ಶಾಸ್ತ್ರಿಗಳು ಕೂಡ ತುಂಬ ಮೆಚ್ಕೊಳ್ತಾರೆ. ಈ ಸಂತೋಷದಲ್ಲಿ ಉಬ್ಬು ಹೋಗಿದ್ದ ವೆಲ್ಲನ್ನು ಆತುರದಿಂದ ಮೈ ಮರೆತು ಲಕ್ಷ್ಮಿಯನ್ನು ಚುಂಬಿಸಕ್ಕೆ ಅಂತ ಮುಂದುವರಿತಾನೆ. ಶಾಸ್ತ್ರಿಗಳು, ಕಲ್ಯಾಣಿ, ನಾಯರ್ ಎಲ್ಲರೂ ಬೆರಗುಗಣ್ಣಿಂದ ಅವ್ರನ್ನೇ ನೋಡ್ತಾ ಇರ್ತಾರೆ. ಇನ್ನೇನು ವೆಲ್ಲನ್ ಲಕ್ಷ್ಮಿಯನ್ನು ಬಿಗಿದಪ್ಪಿ ಚುಂಬಿಸ್ಬೇಕು, ಅಷ್ಟರಲ್ಲಿ ಆ ಹುಡುಗಿ ಅವನ ಕಣ್ಣೆದುರಿಗೆ ತನ್ನ ಅಂಗೈ ಹಿಡಿದು ಹಲ್ಲು ಮುಡಿ ಕಚ್ತಾಳೆ. ತಕ್ಷಣ ವೆಲ್ಲನ್ಗೆ ಕಣ್ಣು ಕಾಣದೆ ದಿಗ್ಭ್ರಮೆಯಾಗಿ ಹಾಗೆ ನಿಂತು ಬಿಡ್ತಾನೆ. ಈ ದೃಶ್ಯವನ್ನು ನೋಡಿ ಎಲ್ಲರೂ ನಗ್ತಾರೆ. ಲಕ್ಷ್ಮಿ ಕೂಡ ಹೊಟ್ಟೆ ಉಣ್ ಹುಣ್ಣಾಗೋ ಹಾಗೆ ನಗ್ತಾಳೆ. ಆಗ ತಮಾಷೆಗೆ ಆಡಿದ್ರು, ಈಗ ನಿಜವಾಗ್ಲೂ ಮಾಡಿದಾಳೆ ಇವಳು ಅಂತ ಕಲ್ಯಾಣಿ ನಗ್ತಾಳೆ. ಲಕ್ಷ್ಮಿ ಮತ್ತೆ ವೆಲ್ಲನ್ ಕಣ್ಣೆದುರಿಗೆ ತನ್ನ ಅಂಗೈಯನ್ನು ಹಿಡಿದು ಮೆಲ್ಲ ಮೆಲ್ಲನೆ ಸರಿತಾಳೆ. ನಾಚಿಕೆಯಿಂದ ವೆಲ್ಲನ್ ತಲೆ ತಗ್ಗಿಸ್ಕೊಂಡು ಓಡ್ ಬರ್ತಾನೆ. ಅದನ್ನ ನೋಡಿ ಶಾಸ್ತ್ರಿಗಳಿಗೂ ಕೂಡ ನಗು ಬರುತ್ತೆ, ಎಲ್ಲರೂ ನಗ್ತಾರೆ. ಅಂತೂ ಇಂತೂ ವನಭೋಜನ ಮುಗಿಯುತ್ತೆ. ಎಲ್ಲರೂ ಮನೆಗೆ ಹಿಂತಿರುಗ್ತಾರೆ. ಆವತ್ತಿನಿಂದ ಶಾಸ್ತ್ರಿಗಳಿಗೆ ಮಂತ್ರವಿದ್ಯೆಯನ್ನು ಕಲಿಯೋ ಉತ್ಕಟೇಚ್ಛೆ ಕೂಡ ಉಂಟಾಗತ್ತೆ. ಅದರ ಕಡೆಗೆ ಹೆಚ್ಚು ಗಮನವನ್ನು ಕೊಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಕೋಳಿ ಪಲಾವ್ ತಿನ್ನಕ್ಕೆ ಆರಂಭಿಸಿದ್ದು ಕೂಡ ಅಂದಿನಿಂದಲೇನೆ. ಅದೇ ಜಾಜಿಹಳ್ಳಿಯಲ್ಲಿ ಕಾಳಮ್ಮ ಮಾಡ್ತಕ್ಕಂತಹ ವಿಶೇಷವಾದ ಅಡುಗೆ ಆಗಿರುತ್ತೆ. ನಾಯರ್ ಹೆಂಡತಿ ಕಲ್ಯಾಣಿ ಮಾಡೋ ಅಷ್ಟೇ ರುಚಿಯಾಗಿ ಕಾಳಮ್ಮ ಕೂಡ ಮಾಡ್ತಾಳೆ ಅನ್ನೋದು ಇವ್ರಿಗೆ ಬಹಳ ಸಂತೋಷದ ಸಂಗತಿ ಆಗಿರುತ್ತೆ. ಕೊನೆ ಪಕ್ಷ ಅವ್ರಿಗೆ ಎರಡು ದಿನಕ್ಕೊಂದ್ಸತಿ ಈ ವಿಶೇಷ ಅಡುಗೆ ಆಗ್ಲೇಬೇಕು, ಇಲ್ಲಾಂದ್ರೆ ಊಟದಲ್ಲಿ ಅವ್ರಿಗೆ ರುಚಿನೇ ಕಾಣಿಸ್ತಾ ಇರೋದಿಲ್ಲ. ಆದ್ರೆ ಈ ವಿಶೇಷ ಅಡುಗೆಯನ್ನು ಊಟ ಮಾಡೋಕ್ಕೆ ಒಂದೊಂದು ಸಲ ಒಂದೊಂದು ತಾಪತ್ರಯ ಬರ್ತಾ ಇರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.